ರಾಮದುರ್ಗ ಪಟ್ಟಣದಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಅಬ್ಬಕ್ಕ ದೇವಿ ಶೋಭಾಯಾತ್ರೆ ಕಾರ್ಯಕ್ರಮವು ಜರುಗಿತು. ಶೋಭಾಯಾತ್ರೆಯು ರಾಮದುರ್ಗದ ಹುತಾತ್ಮ ಸರ್ಕಲ್ ಸೇರಿದಂತೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಪ್ರಮುಖ ರಸ್ತೆಗಳಲ್ಲಿ ಭವ್ಯ ಮೆರವಣಿಗೆಯೊಂದಿಗೆ ಜರುಗಿದೆ. ಶೋಭಾಯಾತ್ರೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು, ಹಿಂದೂ ಪರ ಸಂಘಟನೆ ಮುಖಂಡರು ಭಾಗಿಯಾಗಿದ್ದರು.
ಈ ನಾಡಿನ ಯುವಕರಿಗೆ, ಯುವತಿಯರಿಗೆ ಇದೊಂದು ಪ್ರೇರಣೆಯಾಗಿದೆ. ಕಿತ್ತೂರು ಚೆನ್ನಮ್ಮ ಇವರು ಈ ಉತ್ತರ ಕರ್ನಾಟಕದ ಭಾಗದ ಜನರಿಗೆ ಎಲ್ಲರಿಗೂ ಚಿರಪರಿಚಿತರಾಗಿರುವಂತಹ ಮಹಿಳೆಯಾಗಿದ್ದಾರೆ. ಅವರು ಯಾವ ರೀತಿ ಹೋರಾಟ ಮಾಡಿದ್ದಾರೆ ಅನ್ನುವಂಥ ವಿಷಯವನ್ನು ನಾವು ಸಾಕಷ್ಟು ಪುಸ್ತಕಗಳಲ್ಲಿ ಅಧ್ಯಯನ ಮಾಡಿ ತಿಳ್ಕೊಂಡಿದ್ದೀವಿ, ನಾಟಕಗಳನ್ನ ನೋಡಿ ತಿಳ್ಕೊಂಡಿದ್ದೀವಿ. ಆಮೇಲೆ ಏಕಪಾತ್ರಾಭಿನಯ, ನಮ್ಮ ಮಕ್ಕಳು ಏಕಪಾತ್ರಾಭಿನಯ ಮೂಲಕ ಅವಳ ಶೌರ್ಯ ಸಾಹಸವನ್ನ ಬಿತ್ತರಿಸುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಕಿತ್ತೂರು ಚೆನ್ನಮ್ಮ ಈ ನಾಡಿಗಾಗಿ ಯಾವ ರೀತಿ ಅವರು ಕೆಲಸ ಮಾಡಿದ್ರು ಅನ್ನುವಂತಹದ್ದನ್ನ ನಾವು ಅರಿತುಕೊಂಡಿದ್ದೀವಿ. ಅವರು ಬ್ರಿಟಿಷರ ವಿರುದ್ಧ ಯಾವ ರೀತಿ ಒಂದು ಹೋರಾಟವನ್ನ ಮಾಡಿದ್ರು, ಈ ಬ್ರಿಟಿಷ್ ಅಧಿಕಾರಿಗಳನ್ನ ಯಾವ ರೀತಿ ಅವರು ಹಿಮ್ಮೆಟ್ಟಿಸಿದ್ರು, ಅವರ ಜೊತೆ ಹೋರಾಟ ಮಾಡಿ ಅವರ ರುಂಡವನ್ನ ಅಗಸಿ ಬಾಗಿಲಿಗೆ ಕಟ್ಟಿರುವಂತಹ ಈ ಚೆನ್ನಮ್ಮನ ಬಲಗೈ ಬಂಟರು ಬಹಳ ದೊಡ್ಡ ಹೋರಾಟವನ್ನ ಮಾಡಿದ್ರು. ಈ ರಾಷ್ಟ್ರವನ್ನ ರಕ್ಷಣೆ ಮಾಡಬೇಕು, ಈ ದೇಶವನ್ನ ರಕ್ಷಣೆ ಮಾಡಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ದೊಡ್ಡ ಹೋರಾಟವನ್ನ ಮಾಡಿದ್ದಾಳೆ. ಹಾಗೆ ಅಲ್ಲಿ ಪೋರ್ಚುಗೀಸರ ವಿರುದ್ಧ ಅಬ್ಬಕ್ಕ, ರಾಣಿ ಅಬ್ಬಕ್ಕ, ಅಭಯರಾಣಿ ಅಂತ ಎನ್ನುವಂತೆ ನಾವು ಮಾತನ್ನ ಕೇಳ್ತಾ ಇದ್ದೇವೆ. ಅಭಯರಾಣಿ ಅಬ್ಬಕ್ಕ ಕೂಡ ಪೋರ್ಚುಗೀಸರ ವಿರುದ್ಧ ದೊಡ್ಡ ಹೋರಾಟ ಮಾಡಿದ್ದಾರೆ. ಅವರು ನಮ್ಮ ನಾಡಿನ ರಕ್ಷಣೆಗಾಗಿ, ಈ ದೇಶದ ರಕ್ಷಣೆಗಾಗಿ ಅವರು ಹೋರಾಟ ಮಾಡಿ ನಮಗೆಲ್ಲ ಪ್ರೇರಣಾದಾಯಿಯಾಗಿದ್ದಾರೆ. ಸುಮಾರು ಐದುನೂರು ವರ್ಷಗಳ ಹಿಂದೆನೆ ಅವರು ಪೋರ್ಚುಗೀಸರ ವಿರುದ್ಧ ಹೋರಾಟ ಮಾಡಿದ್ದಾರೆ ಅನ್ನುವಂತಹದ್ದು ಇತಿಹಾಸದಲ್ಲಿ ನಾವು ಓದಿದಾಗ ನಮಗೆ ಸಿಗ್ತದೆ. ಹಾಗೆ ಕಿತ್ತೂರು ಚೆನ್ನಮ್ಮ ಕೂಡ ಎರಡು ನೂರು ವರ್ಷದ ಹಿಂದೆ ಅವರು ಈ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಬ್ರಿಟಿಷರ ವಿರುದ್ಧ ಜಯಗಳಿಸಿದ್ರು. ಆಮೇಲೆ ನಮ್ಮವರಿಂದಲೇ ಮೋಸ ಹೋಗಿ ನಮ್ಮವರಿಂದಲೇ ಅವರು ಬ್ರಿಟಿಷರ ಕೈಗೆ ಸಿಕ್ಕಾಕೊಂಡು ಆ ನಂತರ ಅವರು ತಮ್ಮ ಪ್ರಾಣ ತ್ಯಾಗವನ್ನು ಮಾಡುವಂತ ಪ್ರಸಂಗ ಬರ್ತದೆ. ಆದ್ರೆ ಹೋರಾಟಕ್ಕೆ ನಮಗೆ ಅವರೊಂದು ಪ್ರೇರಣೆಯಾಗಿದ್ದಾರೆ ಅಂತ ಹೋರಾಟದ ಛಲ ನಮ್ಮೆಲ್ಲ ಯುವಕ ಯುವತಿಯರಲ್ಲಿ ಬರಬೇಕು. ಇಂತಹ ಇನ್ನೂ ಅನೇಕ ಜನ ಬೆಳವಡಿ ಮಲ್ಲಮ್ಮ ಅನ್ನುವಂತ ಹೆಸರನ್ನ ನಾವು ಕೇಳಿರ್ಬೋದು. ಉತ್ತರ ಕರ್ನಾಟಕದಲ್ಲಿ ಇನ್ನೊಬ್ಬ ಮಹಿಳೆ, ಅವರು ಶಿವಾಜಿ ಮಹಾರಾಜರನ್ನೇ ತಡೆದು ನಿಲ್ಲಿಸಿದಂತಹ ವ್ಯಕ್ತಿ. ಅಂತ ಬೆಳವಡಿ ಮಲ್ಲಮ್ಮ ಧೀರ ಮಹಿಳೆಯಾಗಿದ್ರು. ಅಂತ ಇನ್ನೂ ಅನೇಕ ಮಹಿಳೆಯರು ನಮ್ಮ ನಾಡಿನಲ್ಲಿದ್ದಾರೆ. ಅವರ ಚರಿತ್ರೆಗಳನ್ನ ನಾವು ಓದಬೇಕು, ಇತಿಹಾಸವನ್ನ ಓದಬೇಕು. ಆ ಪ್ರೇರಣೆಯಿಂದ ನಾವು ದೇಶಕ್ಕಾಗಿ ನಾನು ಏನಾದ್ರೂ ಮಾಡಬೇಕು, ಈ ಸಮಾಜಕ್ಕಾಗಿ ನಾನು ಏನಾದ್ರೂ ಮಾಡಬೇಕು, ನನ್ನಿಂದ ನಾನು ಈ ಸೇವಾ ಸೇವೆ ಈ ಸಮಾಜಕ್ಕೆ ದೇಶಕ್ಕೆ ಆಗ್ಬೇಕು ಅನ್ನುವಂತ ಪ್ರೇರಣೆಯನ್ನ ನಾವು ಈ ರಥಯಾತ್ರೆಯಿಂದ ಪಡ್ಕೊಳ್ಳೋಣ ಅನ್ನುವಂತ ಮಾತನ್ನ ಹೇಳಿ ಈ ಮ- ಈ ರಥಯಾತ್ರೆಯನ್ನ ನಾವು ರಾಮದುರ್ಗದಿಂದ ಬೀಳ್ಕೊಡ್ತಾ ಇದ್ದೇವೆ. ಈ ರಥಯಾತ್ರೆ ಯಶಸ್ವಿ ಆಗಲಿ ಅಂತ ನಾವೆಲ್ಲ ಇಲ್ಲಿ ರಾಮದುರ್ಗದ ಜನತೆ ಹಾರೈಸ್ತಾ ಇದ್ದೇವೆ. ಧನ್ಯವಾದ.
ಭಾರತ್ ಮಾತಾ ಕಿ.
ತುಂಬ ಹೃದಯದ ಧನ್ಯವಾದಗಳು ಸರ್. ಒಂದ್ಸತಿ.